ಇದನ್ನು ನಾವು ಹೇಳಬೇಕಿಲ್ಲ, ರೈತರಾದ ನಿಮಗೆ ಚೆನ್ನಾಗಿ ಗೊತ್ತು. ಆದರೂ ದಶಕಗಳಲ್ಲಿ ವಿದ್ಯುತ್ ಉತ್ಪಾದನೆ, ಗುಣಮಟ್ಟ ಮತ್ತು ಪೂರೈಕೆ ಸಾಕಷ್ಟು ಸುಧಾರಿಸಿದೆ. ಹಾಗಿದ್ದರೂ ಒಂದೇ ಸಮನೆ ಏರುತ್ತಿರುವ ಬೇಡಿಕೆಯಿಂದಾಗಿ ನಿರಂತರ ಪೂರೈಕೆ ಸಾಧ್ಯವಾಗುತ್ತಿಲ್ಲ. ವಿದ್ಯುತ್ ಉತ್ಪಾದನೆ ಪೂರೈಕೆಗಳ ಮೂಲಭೂತ ಸೌಕರ್ಯಗಳಿಗೆ ಸಾಕಷ್ಟು ಹೂಡಿಕೆ ಮಾಡಲು ಕೆಪಿಸಿ, ಕೆಇಬಿ ಸರ್ಕಾರದಲ್ಲಿ ಹಣವಿಲ್ಲ. ಜೊತೆಗೆ ಕೃಷಿಗೆ ಪುಕ್ಕಟೆ ಕರೆಂಟು ಕೊಡಬೇಕು. ಸರ್ಕಾರ ವಿದ್ಯುತ್ ಉತ್ಪಾದನೆ ಮತ್ತು ಸರಬರಾಜಿಗೆ ಸಾವಿರ ಸಾವಿರ ಕೋಟಿಗಳ ಲೆಕ್ಕದಲ್ಲಿ ಹಣ ವ್ಯಯಿಸುತ್ತಿದೆ. ಹಾಕಿದ ಹಣ ಲಾಭ ಸಮೇತ ಹಿಂಪಡೆಯುವುದು ಎಲ್ಲ ವ್ಯವಹಾರಗಳ ಸರಳ ಸತ್ಯ. ಹಾಗಾಗಿ ಹಣ ಕೊಟ್ಟು ಸರಿಯಾದ ಬೆಲೆ ತೆತ್ತು ವಿದ್ಯುತ್ ಪಡೆಯುವವರಿಗೆ ಪ್ರಥಮ ಆದ್ಯತೆ ನೀಡಬೇಕು. ಆದ್ದರಿಂದ ಗೃಹ, ವಾಣಿಜ್ಯ, ಕೈಗಾರಿಕೆ ಬಳಕೆಗೆ ಕರೆಂಟು ಪೂರೈಸುವುದು ಮೊದಲು. ಆಮೇಲೇನಿದ್ದರೂ ಪುಕ್ಕಟೆ ಗ್ರಾಹಕ ರೈತನ ಸರದಿ. ಹಾಗಾಗಿ ಕೃಷಿ ನೀರಾವರಿಗೆ 3 ಫೇಸ್ ವಿದ್ಯುತ್ ಪೂರೈಕೆ ಖೋತ. ದಿನಕ್ಕೆ 4-5 ಗಂಟೆ ಮಾತ್ರ. ಅದು ಯಾರಿಂದಲೂ ಬೇಡಿಕೆ ಇಲ್ಲದ ಮಧ್ಯರಾತ್ರಿಯಲ್ಲಿ. ವೋಲ್ಟೇಜ್ ಕೂಡ ನಿರಂತರ ಏರಿಳಿತ. ಸಾಕಷ್ಟು TC ಹಾಕಲು ಕೆಇಬಿಯಲ್ಲಿ ಹಣವಿಲ್ಲ. ಕರೆಂಟ್ ಬಿಲ್ಲು ಕಟ್ಟದಿದ್ದರಿಂದ ರೈತರಿಗೆ ಗಟ್ಟಿ ಧ್ವನಿ ಇಲ್ಲ. ಹೋರಾಟಕ್ಕೆ ಹೆಚ್ಚಿನ ಆಸ್ಪದವಿಲ್ಲ, ಪ್ರಯೋಜನವೂ ಇಲ್ಲ. ಅದರಲ್ಲೂ ನಮ್ಮ ಅರ್ಧಕ್ಕರ್ಧ ಭಾಗ ಕರೆಂಟ್ ಉತ್ಪಾದನೆ ಜಲಮೂಲದಿಂದ. ಬರಗಾಲ ಬಿದ್ದು ಅಣೆಕಟ್ಟುಗಳು ತುಂಬದಿದ್ದರೆ ಮೊದಲು ವಿದ್ಯುತ್ ಕೋತ ಆಗುವುದು ಖಚಿತ. ಎಲ್ಲರಿಗೂ ಆಗಿ ಹೆಚ್ಚುಳಿದರೆ ಕೃಷಿಗೆ 3 ಫೇಸ್. ಇದರೊಂದಿಗೆ ಕಳ್ಳತನವಾದ, ವಿತರಣೆಯಲ್ಲಿ ಸೋರಿಹೋದ ವಿದ್ಯುತ್ತು ಫ್ರೀ ಕೊಡುವ ಕೃಷಿ ಲೆಕ್ಕಕ್ಕೆ ಬರೆಯುತ್ತಾರೆ. ಎಲ್ಲಿಯವರೆಗೆ ರೈತರು ಹಣ ಕೊಟ್ಟು ನೀರಾವರಿ ಪಂಪ್ಸೆಟ್ಗೆ ಕರೆಂಟು ಪಡೆಯುವುದಿಲ್ಲವೋ ಅಲ್ಲಿಯವರೆಗೆ ಈ ಗೊಂದಲ ಮುಂದುವರಿಯುತ್ತದೆ. ಇದ್ದದರಲ್ಲೇ ವಾಣಿಜ್ಯ ಕೃಷಿ ತೋಟಗಾರಿಕೆಗೆ ಮೀಟರ್ ಹಾಕಿ ಕೊಡುವ LT4Cಯಲ್ಲಿ ಅಷ್ಟೊಂದು ಸಮಸ್ಯೆ ಇಲ್ಲ.
ರಾತ್ರಿ ನೀರಾವರಿಯ ಸಮಸ್ಯೆ. 3 ಫೇಸ್ ಕರೆಂಟ್ ಕೊಟ್ಟಾಗ ನೀರಾವರಿ ಮಾಡುವುದು ಅನಿವಾರ್ಯ, ಅದು ಮಧ್ಯರಾತ್ರಿಯಾದರೂ ಸಹ. ವಿಶಾಲ ಹೊಲ, ಗುಡ್ಡ ಬೆಟ್ಟಗಳ ತೋಟದಲ್ಲಿ ರಾತ್ರಿ ಹೊತ್ತು ಅಡ್ಡಾದಿಡ್ಡಿ ವಾಲ್ವ್ ತಿರುಗಿಸುವುದು, ಜೆಟ್ ಬದಲಾಯಿಸುವುದು ಕಷ್ಟ ಸಾಧ್ಯ, ಆದರೆ ಅನಿವಾರ್ಯ. ಇದರಿಂದ ಹಾವು ಕಡಿತ, ಆನೆ, ಚಿರತೆ ದಾಳಿಯಂತಹ ಪ್ರಕರಣಗಳು ಆಗಾಗ ವರದಿಯಾಗುತ್ತವೆ. ಅದಕ್ಕೆ ಪರಿಹಾರವೆಂಬಂತೆ ಇತ್ತೀಚೆಗೆ ರೈತರು ಆಟೋ ಸ್ಟಾರ್ಟರ್ ಅಳವಡಿಸಿ ಕರೆಂಟು ಬಂದಾಗ ಇದ್ದಷ್ಟು ಸಮಯ ನೀರಾವರಿಯಾಗುವಂತೆ ಮಾಡಿಬಿಡುತ್ತಾರೆ. ಇದು ಚಿಕ್ಕ ರೈತರಿಗೂ ನಡೆದೀತು.
ಸಾಕು.
ಸಾಕ.
ಈಗ ಸರಿನೇ ಬರ್ತಾ ಇದೆ.
ಸಂಜೆ ಪ್ರಾಬ್ಲಮ್ ಆಗುತ್ತೆ.
ಫುಲ್ ಕರೆಕ್ಟ್ ಬರ್ತಾ ಇದೆ, ಬಟ್
ಒಂದ್ಸರಿ
ಏನದು?
ಏನಿಲ್ಲ ಬಿಡು, ಅಲ್ಲಿ ಸ್ಟಾಪ್ ಮಾಡ್ದ ಫಸ್ಟು ಸ್ಟುಡಿಯೋದಲ್ಲಿ.
ಇಲ್ಲ, ಮಾಡಿಲ್ಲ, ಸ್ಟಾಪ್ ಮಾಡಿಲ್ಲ. Live ಇದೆಯಾ?
ಹ್ಞೂ, Live ಇದೆ ಈಗ,
ಟೆಸ್ಟ್ ಮಾಡ್ತಾ ಇದ್ದೀವಿ. ಅಂದ್ರೆ
ಟ್ರಯಲ್ Live.
ಟ್ರಯಲ್ ಕೊಟ್ರೆ ಸಂಜೆ ಬರುತ್ತೆ ಇಲ್ಲ ಅಂತ.
ಹಾಂ, ಆಯ್ತಾ? ಎದ್ದೇಳ ಅಥವಾ ಎದ್ದೇಳದ?
ಹಾಂ, ಎದ್ದೇಳಿ.
ಅಲ್ಲಿ ಸ್ಟ್ರೀಮ್ ಎಂಡ್ ಮಾಡಬೇಕಾ ಬೇಡವಾ?
ಸ್ಟ್ರೀಮ್ ಇನ್ನೂ ಎಂಡ್ ಮಾಡಿಲ್ಲ. ಅದು ಇಲ್ಲಿ ಎದ್ರು ಒಂದ್ಸತಿ ಬೇರೆ ಬೇರೆ ಟೆಸ್ಟ್ ಮಾಡುವ ಅಂತ ಎಂಡ್ ಮಾಡಿಲ್ಲ.
ಹೌದಾ? ಲೈಟ್ಸ್ ಆಫ್ ಮಾಡ್ಲಾ ಇಲ್ಲ ಇಲ್ಲ?
ಮೇಲೆ ಬಂದ್ ಮಾಡಿ.